ನಮಸ್ಕಾರ ಸ್ನೇಹಿತರೆ, Please subscribe ಮಾಡಿ, ಹಾಗೆ ಸ್ಟೋರಿನ ಪೂರ್ತಿ ಕೇಳಿ. ಕಥೆಯ ಮಜಲು ಆರಂಭ. ಗೋಪಾಲ್ ಬೇರೆಯವರ ತೋಟದಲ್ಲಿ ಕದ್ದು ಹಣ್ಣು ಕಿತ್ತು ಮರದ ಕೆಳಗೆ ಕುಳಿತು ತಿನ್ನುತ್ತಾ ಇರುತ್ತಾನೆ. ಯಾರು ಅದು ಎಂದು ಮೊದಲ ಬಾರಿಗೆ ಊರಿಗೆ ಬಂದ Ramu ಕೇಳುತ್ತಾರೆ. ದಯವಿಟ್ಟು ಕ್ಷಮಿಸು ಗುರು, ನಮ್ಮ ಅಪ್ಪ ಅವ್ವ ನಾಯಿ ಥರ ಕಚ್ಚಾಡ್ತಾ ಇದ್ದಾರೆ, ಬೆಳಗ್ಗೆಯಿಂದ ಅಡುಗೆ ಮಾಡಿಲ್ಲ, ನನಗೆ ಅಡುಗೆ ಮಾಡೋಕ್ಕೆ ಬರಲ್ಲ, ನನ್ನ ಹತ್ರ ದುಡ್ಡು ಇಲ್ಲ ಗುರು, ಅದಕ್ಕೆ ಜಾಸ್ತಿ ಹಸಿವಿನಿಂದ ಕದ್ದು ಹಣ್ಣು ತಿಂತಾ ಇದ್ದೀನಿ, ಕ್ಷಮಿಸು ಗುರು ಎನ್ನುತ್ತಾನೆ ಗೋಪಾಲ್. ಪರವಾಗಿಲ್ಲ ಬಿಡು, ಬಾ ನನ್ನ ಜೊತೆ ಎಂದು ಗೋಪಾಲ್ನನ್ನು ಕರೆದುಕೊಂಡು ಒಂದು ಹೋಟೆಲ್ಗೆ Ramu ಹೋಗುತ್ತಾರೆ. ವೆಯ್ಟರ್ ಮೆನು ಕಾರ್ಡನ್ನು ತಂದು ಕೊಡುತ್ತಾರೆ. ಅದನ್ನು ಕಸಿದು ನಾನು ಹೇಳ್ತೀನಿ ಹೇಳ್ತೀನಿ ಇರುಗುರು ಎಂದು ನೋಡುತ್ತಾನೆ ಗೋಪಾಲ್. ಇಂಗ್ಲೀಷ್ನಲ್ಲಿ ಬರೆದ ಮೆನು ಕಾರ್ಡನ್ನು ನೋಡಿ ಅರ್ಥ ಆಗೋದಿಲ್ಲ. ಜಾಸ್ತಿ ರೇಟ್ ಇದ್ದದ್ದನ್ನು ಬಿಟ್ಟು ಯಾವುದೇ ರೇಟ್ ಇಲ್ಲದ್ದನ್ನು ವೆಯ್ಟರ್ಗೆ ಇದನ್ನು ಬೇಗ ತಗೊಂಡು ಬಾರಪ್ಪ, ತುಂಬ ಹೊಟ್ಟೆ ಹಸಿತಿದೆ ಅಲ್ವಾ ಗುರು ಎಂದು ಹೇಳುತ್ತಾನೆ. ವೆಯ್ಟರ್ ಆ ಐಟಮ್ ಹೆಸರನ್ನು ನೋಡಿ, ಸರ್ ಅದು ನಮ್ಮ ಹೋಟೆಲ್ ಓನರ್ ಮೇಡಮ್ ಹೆಸರು ಎಂದು ಹೇಳುತ್ತಾನೆ. Ramu ನಗುತ್ತಾರೆ. Ramu ಬೇರೆ ಆರ್ಡ್ರ್ ಮಾಡಿ ಗೋಪಾಲ್ಗೆ ಊಟ ಮಾಡು ಎಂದು ಹೇಳುತ್ತಾರೆ. ನೀನು ತಿನ್ನು ಗುರು ಎಂದು ಗೋಪಾಲ್ ಹೇಳುತ್ತಾನೆ. ಬೇಡ, ನಾನು ತಿಂದಿದ್ದೀನಿ, ನಿನಗೆ ಇನ್ನೇನು ಬೇಕು ಹೇಳು ಗೋಪಾಲ್, ಬೇರೆ ಏನಾದರೂ ಬೇಕಾದರೆ ಹೇಳು, ತಗೊಂಡು ತಿನ್ನು ಎಂದು ಹೇಳುತ್ತಾರೆ. ಬೇಡ ಗುರು, ನಿನ್ನ ಉಪಕಾರ ಮರೆಯಲ್ಲ, ಬೆಳಗ್ಗೆಯಿಂದ ತುಂಬ ಹೊಟ್ಟೆ ಹಸ್ತಿತ್ತು ಎಂದು ರಾಮುನ ಕೈ ಹಿಡಿಯುತ್ತಾನೆ. ನಂತರ ಇಬ್ಬರು ಊರಿಗೆ ಹಿಂದಿರುಗುವ ಮಾರ್ಗ ಮಧ್ಯದಲ್ಲಿ ಒಂದು ಎಳನೀರು ಅಂಗಡಿ ಹತ್ರ ಕಾರು ನಿಲ್ಲಿಸಿ ಎಳನೀರು ಕುಡಿಯುತ್ತಾ ಇರುತ್ತಾರೆ. ಗುರು, ಹೌದು, ನಿನ್ನ ಹೆಸರೇನು ಎನ್ನುತ್ತಾನೆ ಗೋಪಾಲ್. ಸದ್ಯ ಈಗಲಾದರೂ ಕೇಳ್ದಲ್ಲ ಎಂದು Ramu ನಗುತ್ತಾರೆ. ಗುರು, ನೀನು ರಂಗಣ್ಣ ಮತ್ತು ಶಾಂತಕ್ಕ ಮನೆಗೆ ಬಂದಿರೋದಲ್ವಾ? ಅವ್ರಿಗೇನಾಗಬೇಕು ನೀವು ಎನ್ನುತ್ತಾನೆ ಗೋಪಾಲ್. ಅವರು ನಮ್ಮ ತಂದೆ ತಾಯಿ ಎನ್ನುತ್ತಾರೆ Ramu. ಗುರು, ಅವ್ರಿಗೆ ಮಕ್ಕಳು ಇಲ್ಲ ಅಲ್ವಾ, ನೀವೇಗೆ ಮಗ ಆಗ್ತೀರಿ ಎಂದು ಕೇಳುತ್ತಾನೆ ಗೋಪಾಲ್. ಇಲ್ಲ, ಅವರ ಮಗ ನಾನೇ, ಆದರೆ ಯಾರಿಗೂ ಗೊತ್ತಿರಲಿಲ್ಲ, ಸ್ವತಃ ನನಗೆ ಗೊತ್ತಿರಲಿಲ್ಲ, ಈಗ ಗೊತ್ತಾಯಿತು, ಅದಕ್ಕೆ ಬಂದೆ ಎನ್ನುತ್ತಾರೆ Ramu. ಹೌದು ಗುರು, ನೀನು ಬಂದದ್ದು ನನಗೆ ತುಂಬ ಉಪಕಾರ ಆಯಿತು, ಒಳ್ಳೆ ಗೆಳೆಯ ಸಿಕ್ಕದಂಗಾಯಿತು, thanks ಗುರು ಎಂದು ರಾಮನನ್ನು ತಬ್ಬಿಕೊಳ್ಳುತ್ತಾನೆ. ನಂತರ ಊರಿಗೆ ಪ್ರಯಾಣ ಮುಂದುವರಿಯುತ್ತದೆ. ಈ ಕತೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ, ಕತೆನ ಪೂರ್ತಿ ಕೇಳಿ ಆರೈಸಿ ಅಂತ ಹೇಳ್ತಾ ಕತೆ ಮುಂದುವರಿಯುತ್ತೆ ಸ್ನೇಹಿತರೆ. ಧನ್ಯವಾದಗಳು.